ಕಾಂಗ್ರೆಸ್ ಅಭ್ಯರ್ಥಿ ಪರ ಬಹಿರಂಗ ಪ್ರಚಾರ ಸಭೆ ನಡೆಯಿತು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳಾದ ವಾಲಗಳ್ಳಿ, ದೇವಗಿರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಹಿರಂಗ ಪ್ರಚಾರ ಸಭೆ ನಡೆಯಿತು. ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಮಾತನಾಡಿ, ಮತದ ಮಹತ್ವ ಎಲ್ಲರೂ ಅರಿಯಬೇಕಿದೆ. ಬಿಜೆಪಿ ಬಿಜೆಪಿ ಎಂದು ಕುಣಿಯುವ 18 ವರ್ಷದ ಯುವಕರಿಗೆ ಮತ ಹಾಕುವ ಅವಕಾಶ ಮಾಡಿಕೊಟ್ಟಿದ್ದು, ರಾಜಕೀಯದಲ್ಲಿ ಮಹಿಳಾ ಮೀಸಲಾತಿ ತಂದಿದ್ದು ರಾಜೀವ್ ಗಾಂಧಿಯವರು, ಕಾಂಗ್ರೆಸ್ ಪಕ್ಷ ನೀಡಿದ್ದು ಎಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಹೇಳಿದ್ರು.
ಈ 18 ವರ್ಷದ ಹುಡುಗರು ಕೆಲವು ಜನ ಬಿಜೆಪಿ ಬಿಜೆಪಿ ಅಂತ ಕುಣಿತಾರಲ್ಲ, ಅವ್ರ ಮಾತು ಹೇಳ್ತೇನೆ, ನಿಮ್ಮ ಮತ ಹಾಕುವುದು ಅಧಿಕಾರ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ, ರಾಜೀವ್ ಗಾಂಧಿ ದಿವಂಗತ ಪ್ರಧಾನಮಂತ್ರಿಗಳು. ನಿಮ್ಮ ಮಹಿಳೆಯವರೀಗ ಪಂಚಾಯತ್ನಲ್ಲಿ ನಿಮ್ಗೆ 50% ರಿಸರ್ವೇಶನ್ ಮೀಸಲಾತಿ, ಜಿಲ್ಲಾ ಪಂಚಾಯತ್ 50%, ತಾಲೂಕ್ ಪಂಚಾಯತ್ 50%, ಪಂಚಾಯತಲ್ಲಿ 11 ಜನ ಸದಸ್ಯರು, 6 ಜನ ಸುಬ್ರಹ್ಮಣ್ಯಂ ಹೆಣ್ಮಕ್ಳು ಇರ್ತಾರೆ. ಆ 50% ರತ್ನಾಕರ್ ಮೀಸಲಾತಿ ಕೊಟ್ಟಿದ್ದು ರಾಜೀವ್ ಗಾಂಧಿ, ಕಾಂಗ್ರೆಸ್ ಪಕ್ಷ. ಇದು ನಿಮ್ಮ ಹೆಣ್ಮಕ್ಳು ತಿಳ್ಕೊಳ್ಬೇಕು. ಇತಿಹಾಸ ಗೊತ್ತಿಲ್ಲ ಯಾರಿಗೆ, ಚುನಾವಣೆ ತರ್ತಾರೆ, ಆಸೆ ಬರೋದು ಹೋಗೋದು, ಹೇಗೆ ಬಂದ್ವಿ ನಾವು, ಯಾರು ಬಂದರು, ಏನು ಸಹಾಯ ಮಾಡಿದ್ರು ತಿಳ್ಕೊಳ್ಬೇಕು. ಇತಿಹಾಸದ ಪುಟಗಳು ಮರ್ಲಿಕ್ಕೆ ಆಗೋದಿಲ್ಲ. ಮುಂದಿನ ಪುಟಗಳು ಹೋಗ್ತಾ ಹೋದ್ರೆ ಹಿಂದಿನ ಪುಟ ಹಂಗ ಬಿಡ್ಲಿಕ್ಕೆ ಆಗೋದಿಲ್ಲ. ಹಿಂದಿನ ಪುಟ ಸರಿ ಓದಿದ್ರೆ ಮುಂದಿನ ಪುಟದ ಅರ್ಥ ಆಗ್ತದೆ. ಹಾಗಾಗಿ ಪ್ರಧಾನಮಂತ್ರಿಯವರು ಏನು ಹೇಳಿದರು? ಯುವಕರೇ, ನಾನು ನಿಮ್ಮ ಪ್ರಧಾನಮಂತ್ರಿ, ನಿರುದ್ಯೋಗದೆ 2 ಕೋಟಿ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಏನು ಕೊಡ್ತೀವಿ ಅಂತ ಹೇಳಿದ್ರು? 2 ಕೋಟಿ ವರ್ಷಕ್ಕೆ ಯುವಕರಿಗೆ. ಇವತ್ತು 10 ವರ್ಷ ಆಯಿತು, ಎಷ್ಟು ಉದ್ಯೋಗ ಸೃಷ್ಟಿ ಆಗಬೇಕಾಗಿತ್ತು? ಯಾರು ಗಣಿತ ಚೆನ್ನಾಗದೆ, ಮ್ಯಾಥಮೆಟಿಕ್ಸ್ ಚೆನ್ನಾಗದವ್ರು ಹೇಳಿ, ನಮ್ಮ ಮ್ಯಾಥಮೆಟಿಕ್ಸ್ ಸರಿ ಇಲ್ಲ. 20 ಕೋಟಿ ನೋಡ್ರಿ, 20 ಕೋಟಿ ಹಣ ಭಾಳ ಇದೆ ಇವ್ರ ಕಡೆ ನೋಡಿ, ಅದು ಕರೆಕ್ಟ್ 20 ಕೋಟಿ ಅಂತ ಹೇಳೋದು. 20 ಕೋಟಿ ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿತ್ತು. ಎಲ್ಲಿ ಉದ್ಯೋಗ ಸೃಷ್ಟಿ ಆಗಿದ್ದಾರೆ? ನೀವೆಲ್ಲ ಪಾಲಕರು ಕಷ್ಟಪಟ್ಟು ಮಕ್ಕಳು ಕಲಿಸಿದಿರಿ, ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, MA ಆಗಿದ್ದಾರೆ, MCom ಆಗಿದ್ದಾರೆ, BCom ಆಗಿದ್ದಾರೆ, ITI ಆಗಿದ್ದಾರೆ, ಖಾಲಿ ಕೂತಿದ್ದಾರೆ. ಎಲ್ಲಿ ಉದ್ಯೋಗ ಇದೆ?
ತಾಯಿ ತಂದೆಯವರು ಮಗ ಕಲ್ತಿದ್ದಾನೆ, ಕೊನೆ ಖಾಲಿ ಅದ ಕಣ್ಣಾಗ ನೀರು ಬರ್ತದೆ, ಪಶ್ಚಾತ್ತಾಪ. ಆ ಮಗು ನಾನು ಕಲ್ತಿದ್ದೆ, ನನ್ನ ಉದ್ಯೋಗ ಇಲ್ಲ, ನನ್ನ ಭವಿಷ್ಯ ಇಲ್ಲ ಅಂತ ಅವ್ನು ಚಿಂತೆ. ಮೋದಿ ಸಾಹೇಬ್ ಹೇಳಿದರು 2 ಕೋಟಿ ಕೊಡ್ತೇನೆ ಅಂತ. ಆದರೆ 2 ಕೋಟಿ ಅಲ್ಲ, 10 ವರ್ಷದಲ್ಲಿ 1.5 ಕೋಟಿ ಉದ್ಯೋಗ ಕೊಡ್ಲಿಕ್ಕೆ ಸಾಧ್ಯ ಆಯ್ತು.
ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಮಾತನಾಡಿ, ನುಡಿದಂತೆ ನಡೆದಿದ್ದೇವೆ, ಸುಳ್ಳು ಹೇಳುವುದು ನಮ್ಮ ಜಾಯಮಾನವಲ್ಲ. ಸಮರ್ಥ ಅಭ್ಯರ್ಥಿ ಜೊತೆಗೆ ನಿಲ್ಲುವ ಡಾಕ್ಟರ್ ಅಂಜಲಿ ಲಿಂಬಾಳ್ಕರ್ ಅವರಿಗೆ ಆಶೀರ್ವಾದ ಮಾಡಿದ್ರೆ ಸಂಸತ್ನಲ್ಲಿ ಧ್ವನಿಯಾಗಲಿದ್ದಾರೆ. ಈ ಜಿಲ್ಲೆ 30 ವರ್ಷ ಅನಾಥವಾಗಿದೆ. 10 ವರ್ಷ ಕೇಂದ್ರದಲ್ಲೂ ಕೇಳುವವರಿಲ್ಲದ್ದಾಗಿದೆ. ಈ ಜಿಲ್ಲೆಯ ಹೆಸರು ಕೂಡ ಒಮ್ಮೆನೂ ಸಂಸತ್ನಲ್ಲಿ ಬಂದಿಲ್ಲ. ಬಿಜೆಪಿ ಅಭ್ಯರ್ಥಿ 6 ಬಾರಿ ಶಾಸಕರಾದರೂ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣದ ಬಗ್ಗೆ ಒಮ್ಮೆಯೂ ಯೋಚಿಸಿಲ್ಲ. ಜೀವಮಾನದಲ್ಲಿ ಬಿಜೆಪಿಗರು ಸುಳ್ಳು ಹೇಳುವುದನ್ನ ಬಿಟ್ಟರೆ ಮಾಡಿದ್ದೇನಿಲ್ಲ. ರಾಜಕಾರಣ ಮಾಡಲು ಕೂಡ ಅವರಿಗೆ ಹೆಣ ಬೇಕು. ಮೋದಿಗೆ ಮತ ಹಾಕಿ ಎನ್ನುತ್ತಾರೆ. 10 ವರ್ಷದಲ್ಲಿ ಅವರು ಮಾಡಿದ್ದಾದ್ರೂ ಏನು ಎಂದು ಪ್ರಶ್ನಿಸಿದ್ರು.
ಏನೇ ಕೆಲಸ ಆಗೋದಿದ್ರು ಆಗ್ತಾ ಇತ್ತು. 10 ವರ್ಷದಿಂದ ಏನನ್ನೂ ಇಲ್ಲ. ನಮ್ದಿಲ್ಲಿ ಒಂದು ಸಮಸ್ಯೆ, ಎರಡು ಸಮಸ್ಯೆ ಅಲ್ಲ. ಸಮುದ್ರ ಸೈಡ್ ಹೋದ್ರೆ CRZ, ಮಧ್ಯದಲ್ಲಿ ಬಂದ್ರೆ ಹೈವೇ, ಅದಕ್ಕೂ ಮೇಲೆ ಹೋದ್ರೆ ಕೊಂಕಣ್ ರೈಲ್ವೆ, ಅದಕ್ಕೂ ಮೇಲೆ ಹೋದ್ರೆ ಅರಣ್ಯ. ಎಲ್ಲವೂ ಸಮಸ್ಯೆಯಲ್ಲೇ ಅದೇ, ಯಾವುದು ಅಂತ್ಯ ಆಗಲಿಲ್ಲ. ಈ ಜಿಲ್ಲೆಯ ಹೆಸರು ಸಹ 30 ವರ್ಷ ಪಾರ್ಲಿಮೆಂಟಲ್ಲಿ ಬರಲಿಲ್ಲ. ಹೆಸರು ಕಾರವಾರ ಜಿಲ್ಲೆ ಅಂದೇಳಿ ಅದು ಆಗಲಿಲ್ಲ. ಪಕ್ಕದಲ್ಲಿ CRZ ಇಲ್ಲ ಗೋವಾದಲ್ಲಿ, ಅಲ್ಲಿ ಏನು ಬೇಕಾದರೂ ಮಾಡ್ಬೋದು. ಈ ಕಡೆ ಕೇರಳದಲ್ಲಿ ಮಾಡ್ಬೋದು. ಟೂರಿಸಂ ಡೆವಲಪ್ ಆಗಿದೆ. ಅತಿ ದೊಡ್ಡ ಸಮುದ್ರ ತೀರ ಇದೆ, 320 ಕಿಲೋಮೀಟರ್. ಮಧ್ಯ ಮಧ್ಯ ನದಿಗಳಿದೆ. ಆದರೂ ಏನು ಮಾಡಲಿಕ್ಕೆ ಸಾಧ್ಯ ಆಗದೆ ಹೋಗಿದೆ. ನಾವು ಬೇರೆ ಕಡೆ ಕೆಲಸಕ್ಕೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ಉತ್ತರ ಕನ್ನಡದಲ್ಲಿ ತಮ್ಮದೇ ಆದಂಥದ್ದು ದೇವರೇ ಸೃಷ್ಟಿ ಮಾಡಿ ಇಟ್ಟಿದ್ದಾರೆ. ಟೂರಿಸಂ ಡೆವಲಪ್ಮೆಂಟ್ ಮಾಡಿದರೆ ನಿರುದ್ಯೋಗಿ ಸಮಸ್ಯೆ ಪರಿಹಾರ ಮಾಡ್ಬೋದು. ಕೆಲವರು ಏನೋ ಅತಿಕ್ರಮಣದಲ್ಲಿ ತೋಟ ಮಾಡ್ಕೊಂಡಿದ್ದು ಅವ್ರದ್ದೇ ಆದಂಥ ಜೀವನವನ್ನು ಕಟ್ಕೊಂಡಿದ್ದಾರೆ. ಯಾವ ರೀತಿ ಬೇಕಾದರೂ ಬದುಕಲಿಕ್ಕೆ ಅವಕಾಶ ಇದೆ. ಅವಕಾಶ ಮಾಡಿ ಕೊಡಬೇಕಲ್ಲ ಜನಪ್ರತಿನಿಧಿಗಳು. ಸರ್ಕಾರ ಮಾಡಿಕೊಟ್ರೆ ಮಾತ್ರ ಸಾಧ್ಯ ಆಗ್ತದೆ, ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಇದೆಲ್ಲ ನಾನು ಮಾತಾಡ್ತಾ ಇರೋದು ಇದೆಲ್ಲನೂ ಸೆಂಟ್ರಲ್ ಗೌರ್ಮೆಂಟಿಂದ ಆಗಬೇಕು. ಅವ್ರು ಹೇಳಿದ್ರು ಮಾತಾಡುವಾಗ, ಒಂದ್ ಕಡೆ ಹಾಸ್ಪಿಟ್ಲ್, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕು ಅಂದ್ರೆ ಇಲ್ಲಿಂದನೇ ಪ್ರಾರಂಭ. ಕುಮಟಾ ಬೇಕು ಖಂಡಿತ. ನಮ್ಮ ಇಲೆಕ್ಷನ್ದಲ್ಲೂ ದೊಡ್ಡ ಇಶ್ಯೂ ಮಾಡಿದ್ರು, ಆಗೋಯ್ತು, ಜಾಗ ನೋಡಿದ್ರು, ಅಡಿಗೆಲ್ಲ ಹಾಕ್ಲಿಕ್ಕೆ CMA ಬರ್ತಾರೆ, ಎಲ್ಲ ಸುಳ್ಳು ಸುಳ್ಳು ಬಿಟ್ರೆ ಬೇರೆ ಏನು ಮಾಡಿದ್ದಿಲ್ಲ ಅವರು. ಇವರು ಈಗ ಏನು ಅಭ್ಯರ್ಥಿ ಇದಾರಲ್ಲ, ಬಿಜೆಪಿ ಅಭ್ಯರ್ಥಿ, ಅವ್ರಿಗೂ 30 ವರ್ಷ ಆಯ್ತು ಈಗ, 6 ಸಲ ಶಾಸಕರಾದವರು. ಅವರಾದ್ರೂ ಯೋಚನೆ ಮಾಡಬೇಕಿತ್ತು. ಆ ಸಂದರ್ಭದಲ್ಲಿ ಎಲ್ಲ ಶಾಸಕರು ಎಲ್ಲರೂ ಗಲಾಟೆ ಮಾಡಿದ್ರು ವಿಧಾನಸೌಧದಲ್ಲಿ ಬೇಕು ಅನ್ನೋದು. ಇವರು 6 ಸಲ ಶಾಸಕರಾಗಿ ಮಂತ್ರಿಯಾಗಿ ಈ ಜಿಲ್ಲೆಯ ಎಲ್ಲ ಸಮಸ್ಯೆ ಗೊತ್ತಿದ್ದು ಉನ್ನತ ಹುದ್ದೆಯಲ್ಲಿದ್ರು. ಸಭಾಧ್ಯಕ್ಷರು ಅಂದ್ರೆ ಅವರು ಏನಲ್ಲಿ ಹೇಳ್ತಾರೆ ಅದು ಆಗ್ತದೆ. ಅಲ್ಲಿ ಹೇಳುದೆ ಅವ್ರು ಕುಂತ್ಕೊಂಡು ಹೇಳಿದ್ರೆ ಆಯ್ತು, ಅದು ಆದೇಶ, ಅದೇ ಕಾನೂನು. ತುಟಿ ಬಿತ್ತಲಿಲ್ಲ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ಲಿಂಬಾಳ್ಕರ್ ಮಾತನಾಡಿ, ಎಲ್ಲಾ ವಸ್ತುಗಳ ಮೇಲೂ ಜಿಎಸ್ಟಿ ಹೇರಿದ್ದಾರೆ. ಬಿಜೆಪಿ ಆಡಳಿತ ದುಬಾರಿಯಾಗಿದೆ. ರಾಜ್ಯ ಕಾಂಗ್ರೆಸ್ ಈಗಾಗಲೇ 5 ಗ್ಯಾರಂಟಿಗಳನ್ನು ನೀಡಿದೆ. ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಮತ್ತೈದು ಗ್ಯಾರಂಟಿ ತರ್ತೇವೆ. ಈ ಭಾಗದಲ್ಲಿನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆಯ ಬಗ್ಗೆ ಸಂಸತ್ನ ಮೊದಲ ಅಧಿವೇಶನದಲ್ಲಿ ಧ್ವನಿ ಎತ್ತುತ್ತೇನೆ. ಒಮ್ಮೆ ನನ್ನ ಮೇಲೆ ವಿಶ್ವಾಸವಿಟ್ಟು ಅವಕಾಶ ನೀಡಿದ್ರೆ ಬದಲಾವಣೆ ತಂದು ತೋರಿಸುತ್ತೇನೆ ಎಂದು ಭರವಸೆ ನೀಡಿದ್ರು.
ಹೊಸ ಮೇನ್ ಡೋರಲ್ಲಿ ಇರ್ತದೆ, ಆ ಉಲ್ಲಂಘನೆ ಮಾಡಿ ಹೊರಗಡೆ ಕೆಲಸ ಮಾಡಬೇಕಂದ್ರೆ ಇವರು ಎಲ್ಲರೂ ನಮ್ಮ ಜೊತೆ ನಿಂತ್ಕೋಬೇಕು. ಅದಕ್ಕೆ ಲಕ್ಷ್ಮಿ, ಗೃಹಲಕ್ಷ್ಮಿ, ಮಹಾಲಕ್ಷ್ಮಿ ಏನು ಇವರು ನಮಗೋಸ್ಕರ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಎಲ್ಲ ನಮ್ಮ ಅಕ್ಕ ತಮ್ಮಂದ್ರಿಗೆ ನಾವು ಎಲ್ಲರೂ ಜೋರಾಗಿ ಒಂದು ಚಪಾಳಿ ಹೊಡೆಯೋಣ. ಹೆಣ್ಮಕ್ಳಿಂದ ಹಿಂದೆ ಹೆಣ್ಮಕ್ಳು ಏನು ಇದನ್ನೇ ಮಾಡ್ತಾ ಇಲ್ಲ. ಇದೇ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ನಮಗೆ 5 ಗ್ಯಾರಂಟೀಸ್ ಕೊಟ್ಟಿದ್ದಾರೆ. ಆ 5 ಗ್ಯಾರಂಟೀಸ್ ಬಗ್ಗೆ ಎಷ್ಟು ದುಡ್ಡು ಖರ್ಚು ಆಗ್ತದೆ, ಎಷ್ಟು ಕಷ್ಟ ಆಗ್ತದೆ, ಎಷ್ಟು ಮತ್ತೆ ಅಭಿವೃದ್ಧಿ ಕೆಲಸ ಕೂಡ ಅದ್ರ ಜೊತೆ ಆಗ್ತಾ ಇದೆ ಅಂತ ಕೂಡ ಸಾಹೇಬರು ಸರಿಯಾಗಿ ಭಾಳ ಭಾಳ ವಿವರಣೆ ಮಾಡಿ ಒಂದು KG ಸ್ಟೂಡೆಂಟ್ಗೆ ಕೂಡ ಅರ್ಥ ಆಗಬೇಕು ಆ ಥರ ಹೇಳಿದ್ದಾರೆ. ಖಂಡಿತ ಒಂದು ದೊಡ್ಡ ಶಕ್ತಿ. 2000 ಅಂದರೆ 1000 ಗ್ಯಾಸ್, 1000 ಗ್ಯಾಸ್, ಅದರ ಜೊತೆ GST ಉಪ್ಪು ಮೇಲೆ, ಹಾಲು ಮೇಲೆ, ಮೊಸರು ಮೇಲೆ, ಎಣ್ಣೆ ಮೇಲೆ, ಯಾವುದು ಅಡುಗೆ ಸಾಮಾನು ನೀವು ತಗೊಳ್ಳಿ, ಎಲ್ಲರ ಮೇಲೆ GST GST. ಮುಂಚಿನ ಕಾಲದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಒಂದು 2000 3000 ಅಲ್ಲಿ ತಿಂಗಳದು ಒಂದು ಅಡುಗೆ ಸಾಮಾನು ತರೋದು ಸಾಧ್ಯ ಆಗ್ತಾ ಇದ್ದು. ಈಗ 5000 ಅಲ್ಲಿ, 8000 ಅಲ್ಲಿ ಕೂಡ ಅದು ಸಾಲಲ್ಲ. ಅದಕ್ಕೆ ಭಾಳಷ್ಟು ತಿನ್ನೋದು ನಾವು ಕಡಿಮೆ ಮಾಡಿ ನಮ್ಮ ಮಕ್ಕಳಿಗೆ ಅಟ್ಲೀಸ್ಟ್ ಎಲ್ಲ ಪೌಷ್ಟಿಕ ಆಹಾರ ಸಿಗಲಿ ಅಂತ ನಾವು ಈ 5 ಗ್ಯಾರಂಟೀಸ್ ಏನು ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದ್ದಾರೆ, ಆ 5 ಗ್ಯಾರಂಟೀಸ್ ಇಂದ ಕನಿಷ್ಠ 4,500ರಿಂದ 5,000 ರೂಪಾಯಿ ಪ್ರತಿಯೊಂದು ಮನೆಯಲ್ಲಿ ತಿಂಗಳಿಗೆ ಬರ್ತಾ ಇದೆ.
ದೇವಗಿರಿ ಜಿಲ್ಲಾ ಪಂಚಾಯತ್ ವತಿಯಿಂದ ಡಾಕ್ಟರ್ ಅಂಜಲಿ ಅವರಿಗೆ ಉಡಿತುಂಬಿ ಗೌರವಿಸಲಾಯಿತು. ನಿವೇದಿತಾ ಆಳ್ವ ನೇತೃತ್ವದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ನಿಂದ ಕೆಲವು ಕಾರ್ಯಕರ್ತರು ಸೇರ್ಪಡೆಗೊಂಡರು. ಈ ವೇಳೆ ಮಾಜಿ ಶಾಸಕಿ ಶಾರದಾ ಶೆಟ್ಟಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಿವೇದಿತಾ ಆಳ್ವ, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ RH Naik, block Congress ಅಧ್ಯಕ್ಷ ಭುವನ್ ಭಾಗವತ್, ಜಿಲ್ಲಾ ಹಿಂದುಳಿದ ವರ್ಗದ ಘಟಕದ ಉಪಾಧ್ಯಕ್ಷರಾದ ಹನುಮಂತ್ ಪಟಗಾರ್ ಸೇರಿದಂತೆ ಇತರರು ಇದ್ದರು. Koojalli Times news, Kumta.